ಕೊಡಿ ತಾಮೇಲೆ ನಾನು ಹಾಕೊಡ್ತೀನಿ.
ಅವ್ರು ಒಂದ್ಸರಿ ತೋರಿಸ್ಕೊಡಿ.
ಸರಿ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಬಂಧುಗಳೇ ನಮಸ್ಕಾರ. ಪಕ್ಷದ ಜಿಲ್ಲಾಧ್ಯಕ್ಷ, ನಾವು ಇಂದು ಕುಣಿಗಲ್ ತಾಲೂಕು ಕಚೇರಿ ಮುಂದೆ ಒಂದು ಧರಣಿ ನಡೆಸ್ತಾ ಇದ್ದೀವಿ.
ಇಷ್ಟು ಇಟ್ಕೊ, ಇಷ್ಟು ನೀನು ಹಿಡ್ಕೊ ಏನೋ ಒಬ್ರು.
ವಿಷಯ ಇಷ್ಟೇನೆ, ನಮ್ಮದೇ ಪಕ್ಷದ ಒಬ್ಬರು ಮಹಿಳಾ ಘಟಕದ ಅಧ್ಯಕ್ಷರಾಗಿರುವ ಉಮಾದೇವಿ ಅವರು ಇಲ್ಲೇ ಕಸ್ಬಾ ಹೋಬಳಿ ಬೋರ್ಸಂದ್ರ ಗ್ರಾಮದಲ್ಲಿ ಅವರ ಪಿತ್ರಾರ್ಜಿತ 2 ಎಕರೆ 2.5 ಎಕರೆ ಜಮೀನಿದೆ. ಅದರಲ್ಲಿ ಅವ್ರ ತಾತ ಇಬ್ರು, ಅವರ 1.5 ಅವ್ರು ಹಂಚ್ಕೊಂಡು 1.5 ಇವ್ರು ಹಂಚ್ಕೋಬೇಕಾಗಿತ್ತು. ಆದ್ರೆ ಏನೇನೋ ಕಾರಣಕ್ಕಾಗಿ ಇಲ್ಲಿ ಏನು ಅಂತ ಗೊತ್ತಿಲ್ಲ, ಇಲ್ಲಿ ಸುಮ್ಮನೆ ಕೋರ್ಟ್ ಮ್ಯಾಟರ್ನ ಎಳತಂದು ಇವ್ರ ತಂದೆಗೆ ಒಬ್ಳೇ ಮಗಳಾಗಿ ಇವ್ರಿಗೆ ಸಲ್ಬೇಕಾದ ಪಿತ್ರಾರ್ಜಿತ ಆಸ್ತಿನ ಅಕ್ರಮವಾಗಿ ಬೇರೆ ಯಾರಿಗೋ ಖಾತೆ ಮಾಡ್ಕೊಟ್ಟಿದ್ದಾರೆ. ಈಗ ನಾನು ಇಲ್ಲಿನ ಮೇಡಮ್ ಹೇಳ್ತಾರೆ ಇದು ನನ್ನ ಕಾಲದಲ್ಲಿ ಆಗಿಲ್ಲ, ಹಿಂದೆ ಇದ್ದ 2018ರಲ್ಲಿ ಇದ್ದ ಒಬ್ಬ ತಹಸೀಲ್ದಾರ್ ಕಾಲದಲ್ಲಿ ಆಗಿದೆ ಅಂತನ. ಅದೇ ತಹಸೀಲ್ದಾರರಿಗೆ ನಾನು ಫೋನ್ ಮಾಡಿ ಕೇಳಿದಾಗ, ಸರ್ ಇದು ಹೀಗೆ, ಇದು ಕೋರ್ಟ್ ಆರ್ಡರ್ ಇತ್ತು, ಇದು ಹಿಂಗ್ ಬಂತು, ಅದ್ರ ಪ್ರಕಾರ ನಾವು ಮಾಡಿದೀವಿ, ನೀವು ಅಪೀಲ್ ಹೋಗಿ ಅಂತಾರೆ. ಹಿಂಗೆ ಅಕ್ರಮಗಳನ್ನ ಮಾಡಿ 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 ಜನಸಾಮಾನ್ಯರನ್ನ ಅಲಿಸ್ಬಿಟ್ರೆ ದುಡ್ಡಿಲ್ದವರು ಬಡವರು ಬಗ್ರು ಏನ್ ಹೋಗ್ಬೋದು ಕೋರ್ಟ್ ಕಚೇರಿಗೆ, ಹೈಯರ್ ಮೇಲ್ಮನವಿಗಿನಲ್ಲ. ಇಲ್ಲಿ ಎಷ್ಟು ಗೊಂದಲಗಳಿದೆ ಅಂದ್ರೆ 2019ರಲ್ಲಿ ವಿಚಾರಣೆ ನಡೆಸಿದೀವಿ ಅಂತ ಒಂದ್ ಕಡೆ ಇದೆ, 2017ರಲ್ಲಿ ತೀರ್ಪನ್ನ ಕಾಯ್ದಿರಿಸಿದೆ ಅಂತ ಹೇಳ್ತಾ ಇದ್ದಾರೆ. ಯಾರಾದ್ರೂ ಕೋರ್ಟ್ ಒಂದ್ಸಲಿ ಹೋದ್ರೆ ತೀರ್ಪಾಗಿ 2-3 ವರ್ಷ 16 ವರ್ಷಗಳು ನಡೀತದೆ, 2 ವರ್ಷ ಹಿಂದಕ್ಕೆ ಹೋಗಿ ತೀರ್ಪು ಕೊಡ್ತಾರ. ಆಮೇಲೆ ಅವ್ರು ಏನ್ ಉಲ್ಲೇಖ ಮಾಡಿದ್ದಾರೆ OS, ಆ ಏನ್ ಅಬ್ಜೆಕ್ಷನ್ಸ್ ಕೋರ್ಟ್ ನ ಆರ್ಡರ್ ಆದೇಶ ಪ್ರತಿ ಅವ್ರು ಉಲ್ಲೇಖ ಮಾಡಿರೋ ಪ್ರತಿನ ನಾವು RTI ನಲ್ಲಿ ಹಾಕಿ ತಗೊಂಡಾಗ ಅವ್ರ ಹೆಸರೇ ಇಲ್ಲ ಅಲ್ಲಿ, ಯಾರೋ ಬೆಣಸ್ಕಲ್ಲೆಯ ಉಚ್ಚಯ ಅಂತ ಇದೆ. ಯಾರೋ ದುಡ್ಡನ್ನ ಯಾರೋ ಕೊಡ್ತಾರೆ, ಯಾರೋ ಡಾಕ್ಯುಮೆಂಟ್ ಫೋರ್ಜರಿ ಮಾಡ್ತಾರೆ, ಯಾರ್ದೋ ಆಸ್ತಿನ ಯಾರಿಗೋ ಬರೀತಾರೆ ಅಂದ್ರೆ ಏನ್ ಆಗ್ತಾ ಇದೆ ಕಂದಾಯ ಇಲಾಖೆನಲ್ಲಿ? ನಾನು ನನ್ನ 5 ವರ್ಷದ ಈ ಹೋರಾಟದ ಬದುಕಲ್ಲಿ ನಾನ್ ಕಂಡ್ಕೊಂಡಿರೋ ಸತ್ಯ ಅಂದ್ರೆ ತುಂಬಾ ಕಚಡ ಕಚಡ ಇಲಾಖೆ ಅಂದ್ರೆ ಕಂದಾಯ ಇಲಾಖೆ. ದುಡ್ಡು ಕೊಟ್ರೆ ಒಂದ್ ನ್ಯಾಯ, ದುಡ್ಡಿಲ್ಲ ಅಂದ್ರೆ ಇನ್ನೊಂದ್ ನ್ಯಾಯ. ತಿಮ್ಮಿನ ಬೊಮ್ಮಿನ ಮಾಡ್ಬಿಡ್ತಾರೆ, ಬೊಮ್ಮಿನ ತಿಮ್ಮಿನ ಮಾಡ್ಬಿಡ್ತಾರೆ. ಬೇಕಂತಾನೆ ಲಿಂಗಣ್ಣನ ಹೆಸರನ್ನ ನಿಂಗಣ್ಣ ಅಂತ ಕೂರಿಸ್ಬಿಡ್ತಾರೆ, ಆಮೇಲೆ ಬರ್ಲಿ ನಮ್ಮ ಹತ್ರ ಅಂತ. ಇದನ್ನೆಲ್ಲಾ ಮಾಡ್ಬೇಕಾದ ರಾಜಕಾರಣಿಗಳಿಗೆ ಬೇಕಾಗೇ ಇಲ್ಲ ಇವೆಲ್ಲ. ಹೆಂಗೋ ನಾಯಿಗೆ ಮೂಳೆ ಬಿಸ್ಕೆಟ್ ಎಸ್ದಂಗೆ ಹೆಂಡ ಕುಡ್ಸಿರೆ, ಬಿರಿಯಾನಿ ತಿನ್ಸಿರೆ, ಬಾಡ ಹಾಕಿರೆ, ಅವ್ರಿಗೆ ಜೈಕಾರ ಹಾಕೋರೆ, ಯಾವ ಮೂಲೆ ಊರ್ಗೊಬ್ಬ ತಲೆ ಹಿಡ್ತಾ ಇರ್ತಾರೆ, ಅವ್ರು ಓಟ್ ಹಾಕ್ಸ್ತಾರೆ, ನಾನ್ ಚೆನ್ನಾಗಿರ್ಬೋದು ಅಂತನ. ರೀ ಸ್ವಾಮಿ ರಾಜಕಾರಣಿಗಳೇ, ಇದೆಲ್ಲ ಬಗೆಹರಿಸ್ರಿ, ಜನಸಾಮಾನ್ಯರ ಕಷ್ಟಗಳು ಬಗೆಹರಿಸಿ ಅಂತ ಕಂಡ್ರೆ ನಿಮ್ಮನ್ನ ಕುಂಡ್ರಿಸಿರೋದು. ಯಾವನೋ ಬಾಡ ಹಾಕ್ತಾನೆ ಹೋಗಿ, ಕಟೌಟ್ ಹಾಕ್ತಾನೆ ಹೋಗಿ, ಯಾವನ ತಲೆ ಹಿಡ್ಕ ಹಾರ ಹಾಕ್ತಾನೆ ಹೋಗಿ ಅಂತಲ್ಲ ಕಣ್ರಿ. ಥೂ, ನಿಮ್ಮ ಯೋಗ್ಯತೆಗೆ ಜನಪ್ರತಿನಿಧಿಗಳು ಆಗ್ಬೇಕಾಗಿ ಮಾಡ್ಬೇಕಾದ ಕೆಲಸಗಳು ಮಾಡ್ರಿ. ಇಷ್ಟೊಂದು ರಾಜಾರೋಷವಾಗಿ ಅನ್ಯಾಯ ನಡೀತಾರೆ ಈ ಕಂದಾಯ ಇಲಾಖೆಗೆ. ಒಬ್ಬ ಮಹಾನ್ ಸಜ್ಜನ, ಏನೋ ಹರಿಶ್ಚಂದ್ರನ್ ತುಂಡು, ಸರಳ ಸಾತ್ವಿಕ ಅಂತ ಏನು ಕುಂಗ್ತಾ ಇರೋ ಪೇಪರ್ಗಳಿಗೆ ನಾಚಿಕೆ ಆಗ್ಬೇಕು. ಬ್ಯಾಗ್ ತಗಲ ಹಾಕೊಂಡು ರೈಲಲ್ಲಿ ಹೋಗ್ಬಿಟ್ರೆ ದೊಡ್ಡ ವಿಷಯ ಅಲ್ಲ ಸ್ವಾಮಿ. ಕೃಷ್ಣ ಬೈರೇಗೌಡ್ರೆ, ಥೂ ನಿಮ್ಗೊಂದು ಯೋಗ್ಯತೆಗೆ. ನೇರವಾಗಿ ಒಂದು ಒಂದು ಒಬ್ಬ ಒಂದು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಒಬ್ಬೊಬ್ಬ ಸಬ್ ರಿಜಿಸ್ಟ್ರಾರ್ ಒಂದೊಂದು ದಿನಕ್ಕೆ ಒಂದೊಂದು ಲಕ್ಷ ಇಟ್ಕೊಂಡು ಹೋಗ್ತಾನೆ ಅಂತ ಜನಸಾಮಾನ್ಯರೇ ಹೇಳ್ತಾರೆ. ಮಾತಾಡ್ಬಿಡ್ತೀನಿ ಆಮೇಲೆ ಹೇಳಿವ್ರಿ, ಸಾರ್ವತ್ರಿಕ ಆಕ್ರೋಶ ಎಷ್ಟಿದೆ ಅಂತ ನಿಮ್ಗೂ ತೋರಿಸ್ತೀವಿ. ಇಂತ ಇಷ್ಟೆಲ್ಲಾ ಇರ್ಬೇಕಾದ್ರೆ ನಿಮ್ಗೆ ಯಾಕ್ರಿ ಬೇಕು ಆ ಕಂದಾಯ ಇಲಾಖೆನ ನಿಭಾಯಿಸುವಂತ ಅರ್ಹತೆ ಐತೇನ್ರಿ? ಹೋಗ್ಲಿ, ಒಂದೇ ಒಂದು ರೈಲ್ ಆಕ್ಸಿಡೆಂಟ್ಗೆ ರಾಜೀನಾಮೆ ಕೊಟ್ಟ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಇದ್ದಂತ ದೇಶ ಕಣ್ರಿ ಇದು. ಇಷ್ಟೊಂದು ಅನ್ಯಾಯ, ಅಕ್ರಮ, ದೌರ್ಜನ್ಯಗಳು ದೀನರು, ದಲಿತರ, ಶೋಷಿತರ ಮೇಲೆ ನಡೀತಾ ಇದ್ರೆ ನಾನು ಒಬ್ಬ ಮಂತ್ರಿ, ನಾನು ಒಬ್ಬ MLA ಅಂತ ಮೆರೆಯೋದು ಯಾವ್ದ್ರಿ ಸ್ವಾಮಿ? ಕಾಲ ಹಿಂಗೆ ಇರಲ್ಲ. ನಾವು ಪದೇ ಪದೇ ಇಲ್ಲಿ ಕೂತ್ಕೊಂಡು ಉಗೀತಾ ಇದೀವಿ. ಕ್ಯಾಕುಸಿ ನೆಕ್ಕಳಕ್ಕೆ ತುಬುಕಂತ ಮಾನ ಮರ್ಯಾದೆ ಇದ್ದವ್ರು ಯಾರಿಗಾದ್ರೂ ರಾಜಕಾರಣಕ್ಕೆ ಬರ್ಬೇಕು ಅಂತ ಅನ್ಸಲ್ಲ. ಆದ್ರೆ ಮಾನ ಮರ್ಯಾದೆನೆಲ್ಲ ಮೂರು ಬಿಟ್ಟು ಒಂಥರ ನಾನು ನಡೆದಿದ್ದೆ ಇದು ಅನ್ನೋರ್ಗೆ ಮಾತ್ರ ಇವತ್ತು ರಾಜಕಾರಣ ಇದೆ. ಆದ್ರೆ ಅದು ಹಿಂಗೆ ಇರಲ್ಲ. ನಾನು ವಿಷಯಾಂತರ ಆಯ್ತು, ಕ್ಷಮಿಸಿ. 3 ತಿಂಗಳ ಹಿಂದೆ ಶಾಲಿನಿ ಅನ್ನೋರ್ಗೆ ಖಾತೆ ಆಗಿದೆ. ಕೇಳಿದ್ರೆ ಕೋರ್ಟಲ್ಲಿ ಐತೆ ಅಂತಾರೆ. ಕೋರ್ಟಲ್ಲಿರೋರ್ ಮ್ಯಾಟ್ರನ್ನ ಖಾತೆ ಹೆಂಗ್ ಮಾಡ್ಬಿಡ್ತಾರೆ ಈ ಒಂಥರ ದರಿದ್ರ ಅಧಿಕಾರಿಗಳು? ಇಲ್ಲಿರೋ ಒಬ್ರು ಮಹಿಳಾ ಅಧಿಕಾರಿ ಒಬ್ರು ಮಾತೆತ್ತಿದ್ರೆ ನಾನು ಹಂಗೆ ಹಿಂಗೆ ಅಂತಾರೆ. ಒಬ್ರು ನ್ಯಾಯಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ ಇಲ್ಲಿ ಕೂತ್ಕೊಳ್ಳಂಗಿಲ್ಲಮ್ಮ, ಇಲ್ಲಿ ಕೂತ್ಕೊಳ್ಳಬಾಡಮ್ಮ.
ಅಲ್ಲಿ 2 ಡೇಸ್ ಆಗಿದೆ, 2 ಡೇಸ್ ಆಗಿದೆ.
ಒಬ್ರು ಹೆಣ್ಮಗಳು ರಾತ್ರಿ ಹೊತ್ತು ಕೂತ್ಕೋತಾರೆ, ರಾತ್ರಿ ಹೊತ್ತು ಇಲ್ಲಿ ಮಲಗ್ತಾರೆ
ಅಲ್ಲಲ್ಲ, ಇವ್ರಿಗೆ ಕೂತ್ಕೊಳ
ಒಂದ್ ಹೆಣ್ಣು ಮಕ್ಕಳು ನೈಟೇ ಕೂತ್ಕೋತಾರೆ.
ಅಂದ್ರೆ ಇಲ್ಲಿನ ಆಡಳಿತ ನಡೆಸ್ತಾರ ಶಾಸಕರಿಗೆ, ಇಲ್ಲಿನ ಅಧಿಕಾರಿಗಳಿಗೆ ನಾಚಿಕೆ ಆಗಲ್ವಾ? ಹೆಂಗೆ ಇದು? ಅವ್ರ ತಾತನ ಆಸ್ತಿನ ಅವ್ರಿಗೆ ಮಾಡ್ದಲೆ ಅಕ್ರಮ ಬೇರೆ ಯಾರಿಗೋ ಮಾಡ್ಬಿಡ್ತೀರಾ ಅಂದ್ರೆ ಇನ್ನೇನೆಲ್ಲ ಆಗುತ್ತೆ, ಇನ್ನೇನೆಲ್ಲ ಆಗುತ್ತೆ ನೋಡೋಣ. ಆದ್ರಿಂದ ಕೋರ್ಟ್ಗೆ ಹೋಗಿ ಅಂತಾರೆ. ಕೋರ್ಟ್ಗೆ ಯಾಕ್ರಿ ಹೋಗ್ಬೇಕು? ಅವ್ರಿಗೆ ಮಾಡಿರೋ ಅನ್ಯಾಯಕ್ಕೆ ಅವ್ರ ಯಾಕೆ ಮಾಡ್ಲಿ? ಅಧಿಕಾರಿ ಯಾರು ತಪ್ಪು ಮಾಡಿದಾನೆ ತಲೆದಂಡ ಮಾಡ್ಲಿ ಅವನ್ಗೆ. ರಾಜಕಾರಣಿಗಳು ಅಧಿಕಾರಿಗಳನ್ನ ಮೇಯಿಸ್ತಾ ಇರ್ತಾರೆ, ಅಧಿಕಾರಿಗಳು ರಾಜಕಾರಣಿಗಳನ್ನ ಮೇಯಿಸ್ತಾ ಇರ್ತಾರೆ. ಒಟ್ಟಾರೆ ವ್ಯವಸ್ಥೆ ಇಲ್ಲಿ ಒಂಥರ ಹುಚ್ಚುಮುಂಡೆ ಮೊದಲು ಉಂಡನೆ ಜಾಣ ಅನ್ನಂಗೆ ಬಂದಿಲ್ಲಿ ಅಧಿಕಾರಿಗಳನ್ನ ಬೈಕೊಂಡು ತಿರ್ತವೆ.
ಅದ್ರ ಮೊದಲೇ ಬಡವರ ಇದು.
ನಾನು ನೋಡ್ತಾ ಇದೀನಿ, ಒಬ್ಬನಾದ್ರೂ ಇಲ್ಲಿನ MLA ನಾಲಾಯಕು ಲುಚ್ಚ ಅಂತ ಬೈಯಲ್ವಲ್ಲ. ಯಾಕೆ ಹೇಳಿ? ಇಲ್ಲಿ ಹಾಸ್ಪಿಟ್ಲ್ ಹೋದ್ರೆ ಡಾಕ್ಟರ್ ಇರಲ್ಲ, ಮೆಡಿಸಿನ್ ಇರಲ್ಲ, ಎಕ್ಸ್ರೇ ಸರಿ ಇರಲ್ಲ, ಬಾತ್ರೂಮ್ ಅಲ್ಲಿ ಬಕೆಟೇ ಇರಲ್ಲ, ಪೊಲೀಸ್ ಸ್ಟೇಷನ್ ಹೋದ್ರೆ ಬೂಟಲ್ಲಿ ಒದಸ್ಕೊಂಬತ್ತಾರೆ ಅಮಾಯಕರು, ಒಂದು FIR ಹಾಕಲ್ಲ. ಇಲ್ಲಿ ಯಾವ್ದೋ ತಾಲೂಕ್ ಆಫೀಸಲ್ಲಿ, ಪಂಚಾಯತ್ ಆಫೀಸಲ್ಲಿ ಲೂಟಿ ಹೊಡಿತಾ ಇರುತ್ತೆ. 6 ಇಂಚು ತಾರಾಕತ್ತಕ್ಕೆ 3 ಇಂಚ್ ಹಾಕ್ಬಿಟ್ಟು ಜೋಬಿಗೆ ದುಡ್ಡು ಮಾಡ್ಕೊಂಡ್ಬಿಡ್ತಾರೆ. ಎತ್ತ ತಾಯಿಗೆ ಚೂರಿ ಹಾಕೋ ಕೆಲಸ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬದುಕ್ತಿದ್ರಲ್ಲ, ನಿಮ್ಮನ್ನ ಯಾರು ಉಗ್ಯಲ್ವಾ? ಉಗಿತಾವ್ರೆ, ಒಳಗೊಳಗೆ ಉಗಿತಾರೆ. ಯಾಕಂದ್ರೆ ನಮ್ಮಂತರ ಯಾರು ಮೂರ್ನು ಬಿಟ್ಟರು ಜೋರಾಗಿ ಬಂದು ಸಾರ್ವತ್ರಿಕ ಉಗಿತಾ ಇದೀವಿ. ಜನ ಸ್ವಲ್ಪ ಗಂಭೀರವಾಗಿರೋರು ಹಣ ಉಗಿದ್ರೆ ಕೇಸ್ ಹಾಕ್ಬಿಡ್ತಾರೆ, ನಾನು ಬಡವ ಎಲ್ಲೋಗಣ ಅಂತ ಹೇಳಿ ಅವರೇ ಶಾಪ ಆಗ್ತಾ ಇದಾರೆ. ನಮ್ಮ ಒಂದು ಸಾರ್ವತ್ರಿಕ ಆಕ್ರೋಶ.
ಭಯನ ತೋರ್ಸ್ಬಿಟ್ಟಿದ್ದಾರೆ, ಭಯನ ತೋರ್ಸ್ಬಿಟ್ಟಿದ್ದಾರೆ.
ಏನು ಇಲ್ಲಿ ಒಂದ್ ಊರ್ಗ್ ಹೋಯ್ತಂದ್ರೆ ಪಟಾಕಿ ಹಂಚೋರು ಇರ್ತಾರೆ, ಆರಾಕ್ ಹಂಚೋರು ಇರ್ತಾರೆ, ಅವ್ರಿಗೆ ಏನ್ ಬೇಕು ಮಾಡ್ತಾ ಇರ್ತಾರೆ. ಇಂಥವೆಲ್ಲ ಸಾವಿರ. ಇದು ಇಲ್ಲಿಗೆ ನಿಲ್ಲಲ್ಲ. ಇಂಥ ಜಾಗೃತಿನ ನಾವು ಮೂಡಿಸ್ತಾ ಇರ್ತೀವಿ. ಈ ಹೆಣ್ಮಕ್ಳಿಗೆ ಆಗಿರೋ ಅನ್ಯಾಯ ಬೇರೆಯವ್ರಿಗಾಗು ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬಾರ್ದು. ಕಂದಾಯ ಇಲಾಖೆ ಎಚ್ಚೆತ್ಕೊಂಡು ಈ ಆಗಿರೋ ಒಂದು ಅಕ್ರಮಕ್ಕೆ ಸತ್ಯ ಕೊಡ್ಬೇಕು ಅಂತ ನಾವು ಆಗ್ರಹಿಸ್ತೀವಿ. ನಾವು ಇಲ್ಲಿಗೆ ಬಿಡಲ್ಲ, ಮತ್ತೆ ನೂರಾರು ಜನ ಕರೆಸಿ ಇಲ್ಲೇ ಅಡಿಗೆ ಮಾಡಿ, ಇಲ್ಲೇ ಟೆಂಟ್ ಹಾಕಿ, ಇಲ್ಲಿಂದ ಕದ್ಲಲ್ಲ ಅನ್ನೋದನ್ನ ನಿಮ್ಗೆ ಈ ತಾಲೂಕು ಆಡಳಿತಕ್ಕೆ ಹೇಳ್ತಾ ಇದೀವಿ. ಯಾವ ಅಧಿಕಾರಿ ಮಾತಾಡ್ಸಿದ್ರು ನಾನು ಹರಿಶ್ಚಂದ್ರ ತುಂಡು, ನಾನು ಹಂಗೆ ನಾನು ಹಿಂಗೆ ಅಂತಾನೆ, ಮತ್ತೆ ಅನ್ಯಾಯಗಳು ಹೆಂಗಾಗ್ತವೆ? ಇದೇ ತಹಸೀಲ್ದಾರ್ ಈಗ ಇದ್ದ 2018ರಲ್ಲಿ ಇದ್ದಂತ ವಿಶ್ವನಾಥ್ ಮಾಡಿದಾಗ, ಸಾರ್ ಹಂಗೆ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ, ನಿಮ್ದು ಜನಪರವಾದ ಹೋರಾಟ ಮಾಡಿ, ನಾನ್ ಮಾತ್ರ ಕಾನೂನಲ್ಲಿ ಏನಿದೆ ಅದೇ ಮಾಡಿದ್ದೀನಿ ಸರ್ ಅಂತಾರೆ. ಕಾನೂನಲ್ಲಿ ಇರೋದೇ ಮಾಡಿದ್ರು ಹೆಂಗ್ ಅನ್ಯಾಯಗಳು ಆಗ್ತವೆ, ಹೆಂಗ್ ಅಕ್ರಮಗಳು ಆಗ್ತವೆ? ಇದೊಂಥರ Biggest question mark. ನೀವೇನಾದ್ರು ಹೇಳ್ತೀಯಮ್ಮ? ಇದನ್ನೆಲ್ಲ ಹೀಗೆ ಬಿಡಬಾರ್ದು. ಮುಂದಿನ ದಿನಗಳಲ್ಲಿ ಜನ ಜಾಗೃತಿ ನೋಡ್ರಪ್ಪ. ನಮ್ಮ ಕುಣಿಗಲ್ ತಾಲೂಕಿನ ಜನತೆಗೆ ನಾನು ಕೈ ಮುಗಿದು ಕಾಲಿಗೆ ಬಿದ್ದು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನೀವು ಯಾವ ಪಕ್ಷ ಏನು ಏನಾದ್ರೂ ನಿಮ್ಮ ತಲೆಯಲ್ಲಿ ಏನಿದೆ ಅದು ಮಾಡ್ತಾ ಇರಿ. ಆದ್ರೆ ಆಗ್ತಾ ಇರೋ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳ ಬಗ್ಗೆ ಧ್ವನಿ ಎತ್ತಲಿಲ್ಲ ಅಂದ್ರೆ ನೀವೇ ನಿಮ್ಮ ಮಕ್ಕಳ ತಲೆ ಮೇಲೆ, ನಿಮ್ಮ ಮಕ್ಕಳ ಕಾಲ್ ಮೇಲೆ ಕಲ್ಲೆತ್ತಾಕ್ದಂಗೆ, ದೇಶನ ನೀವೇ ಹಾಳು ಮಾಡ್ದಂಗೆ. ನಿಮ್ಮನ್ನ ಏನ್ ಹೇಳ್ಬೇಕು, ದೇಶದ್ರೋಹಿಗಳಂತ ರಾಜಕಾರಣಿಗಳಿಗೆ, ಎತ್ತ ತಾಯಿಗೆ ಚೂರಿ ಆಗ್ತಾ ಇರೋ ರಾಜಕಾರಣಿಗಳಿಗೆ, ಕಕ್ಕ ತಿಂತಾ ಇರೋ ರಾಜಕಾರಣಿಗಳಿಗೆ ನೀವು ಎಷ್ಟು ದಿನ ಜೈಕಾರ ಆಗ್ತೀರಿ? ಬಿಡ್ರಿ, ಬನ್ನಿ. ಕೆಟ್ಟದ್ದು ಕೆಟ್ಟದ್ದೇ, ಒಳ್ಳೇದು ಒಳ್ಳೇದೇ, ಒಳ್ಳೇದ್ರ ಜೊತೆ ಹೋಗೋಣ. ಇವತ್ತಲ್ಲ ನಾಳೆ ಗೆಲ್ಲುತ್ತೆ ಸತ್ಯ, ಆ ಒಂದು ವಿಶ್ವಾಸದಲ್ಲಿರಿ. ದಯವಿಟ್ಟು ಎಲ್ರಿಗೂ ಕೈ ಮುಗಿತೀನಿ. ನಾವು ಕರೆ ಕೊಟ್ಟಾಗ ಎಲ್ಲಾನು ಅನ್ಯಾಯ ಅಕ್ರಮಗಳು ನಡೆದಾಗ ಬಂದು ನಮ್ ಜೊತೆ ನಿಲ್ಲೋ ಅಂತ ಒಂದು ಮನಸ್ಥಿತಿ ಬೆಳೆಸ್ಕೊಳ್ಳಿ. ಅದು ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಬದಲಾವಣೆ ಆಗಿ ಒಂದು ನೊಂದವ್ರಿಗೆ, ಶೋಷಿತರಿಗೆ, ರೈತರಿಗೆ, ಅಮಾಯಕರಿಗೆ ಎಲ್ರಿಗೂ ಒಂದು ಧೈರ್ಯ ತುಂಬಾ ಕೆಲಸ ಮಾಡೋಣ. ಯಾಕಂದ್ರೆ ಎಲ್ರಿಗೂ ಗೊತ್ತಿದೆ ಏನ್ ನಡೀತಾ ಇದೆ ಇಲ್ಲಿ ಅಂತ. ಆದ್ರೆ ಧೈರ್ಯ, ಪುಕ್ಲತನ ಏನು ಆಗಲ್ಲ ಸ್ವಾಮಿ. 5 ವರ್ಷದಿಂದ ನಾನು ನಮ್ಮ ಶಾಸಕರನ್ನ, ಇಲ್ಲಿನ ಅಧಿಕಾರಿಗಳನ್ನ, ಇಲ್ಲಿನ ಆ ಪೊಲೀಸರ ಬೈಕೊಂಡು ಓಡಾಡ್ತೀನಿ. ಏನಾಗ್ಬಿಟ್ಟಿದ್ದೀನಿ ನಾನು? ಏನಾಗ್ಬಿಟ್ಟಿದ್ದೀನಿ? ಇವತ್ತಲ್ಲ ನಾಳೆ ಸತ್ಯ ಗೆದ್ದೇ ಗೆಲ್ಲುತ್ತೆ.
ಅದು ನಮ್ಮ ಹಕ್ಕು.
ಇಲ್ಲಿರೋ ಹೆಣ್ಮಕ್ಳಿಗೆ ನೀನ್ ಇಲ್ಲಿ ಕೂತ್ಕೋಬೇಡಮ್ಮ ಅಂತ ಹೇಳ್ತೀಯಾ ಅಂದ್ರೆ ನೀನ್ ಎಂತ ಅಧಿಕಾರಿ? ನಿಮ್ಗೆ ಇದನ್ನ ಕೊಟ್ಟಿರೋದು, ಸಾವಿರಾರು ರೂಪಾಯಿನ ಖರ್ಚು ಮಾಡಿ ಟ್ರೈನಿಂಗ್ ಕೊಟ್ಟಿರೋದು, ನ್ಯಾಯಬದ್ಧವಾದ ಹಕ್ಕುಗಳೇನಿದೆ ಅಂತ ಏನಾದ್ರೂ ಗೊತ್ತಿದೆ ನಿಮ್ಗೆ? ದಯವಿಟ್ಟು ನಾನು ನಮ್ಮ ಶಾಸಕರಿಗೂ ಎಚ್ಚರಿಸ್ತಾ ಇದ್ದೀನಿ, ಇದನ್ನೆಲ್ಲ ಬಿಟ್ಬಿಡಿ ಸ್ವಾಮಿ. ಇವತ್ತೊಂದಿನ ಇನ್ನೇನು ಆಗಿರ್ಬೋದು, ಇನ್ನೊಂದು 50 ವರ್ಷ ಆಗಿರ್ಬೋದು, ಇನ್ನೊಂದು 10 ವರ್ಷ ಬದುಕುದು ಅಷ್ಟೇ. ನೀವು ಇನ್ನು ಇರೋ 10 ವರ್ಷದಲ್ಲಾದ್ರೂ ವ್ಯವಸ್ಥೆ ಸುಧಾರಣೆ ಕೈ ಹಾಕಿ ಬಿಡಿ. ಪರ್ಸೆಂಟೇಜ್ ರಾಜಕಾರಣನ, ಕಳಪೆ ಕಾಮಗಾರಿನ, ಸ್ವಜನ ಪಕ್ಷಪಾತನ, ಭ್ರಷ್ಟಾಚಾರನ ಎಲ್ಲ ಮೆಟ್ಟಿ ನಿಲ್ಲಿ, ಒಳ್ಳೆ ಮನುಷ್ಯರಾಗ್ರಿ. ಸ್ಟಾರ್ಟಿಂಗ್ ಅಲ್ಲಿ ಏನು ರಾಜಕಾರಣ ಅನ್ನೋದು ಒಂಥರ ಕೆಟ್ಟದು, ನನಗೆ ಬೇಕಾಗಿರ್ಲಿಲ್ಲ, ಎಳ್ತಂದ್ಬಿಟ್ರು, ಏನ್ ಮುಜುಗರ ತರ ಮಾತಾಡ್ತಿದ್ರಿ. ಈಗೆಲ್ಲೋದು ಆ ಮಾತುಗಳು? ಅದೇ ಮುಜುಗರ ನಿಮ್ಮ ಅಂತರ್ಗದಲ್ಲಿ ಇದೆ. ಕ್ವಶನ್ ಮಾಡ್ಕೊಳ್ಳಿ ಫಸ್ಟು. ದುಡ್ಡೇ ಎಲ್ಲ ಅಲ್ಲ, ದುಡ್ಡನ್ನ ಮೀರಿ ಮನುಷ್ಯತ್ವದ ಕಡೆಗೆ, 4 ಜನಕ್ಕೆ ನ್ಯಾಯ ಕೊಡ್ಸೋದ್ರ ಕಡೆಗೆ ಫಸ್ಟ್ ಚಿಂತನೆ ಮಾಡಿ. ಯಾವ 2 ಪಡ್ಡೆಗಳು ಹಾರ ಹಾಕ್ಬಿಡ್ತಾರೆ, ಬಾಟ್ ತಿನ್ಸ್ಬಿಡ್ತಾರೆ, ಪಟಾಕಿ ಹೊಡೆದ್ಬಿಡ್ತಾರೆ ಅಂದ್ಬಿಟ್ಟು ಅವ್ರ ಹಿಂದೆ ಹೋಗೋದಲ್ಲ. ಬನ್ನಿ, ಶೋಷಿತರು ಎಲ್ಲಿದ್ದಾರೆ, ತಾಲೂಕ್ ಆಫೀಸಲ್ಲಿ ಕೂತಾರೆ. ಎಷ್ಟೋ ಜನ ಹವಾಯಿ ಚಪ್ಪಲಿಗೆ ಪಿನ್ ಹಾಕೊಂಡು ಬರ್ತಾ ಇದಾರೆ, ನಡೆಯಕ್ಕಾಗದು ಅಣ್ಣನ್ ಮುತ್ಕಿದಿರು. ನಿಮ್ಗೆ ನಾಚಿಕೆ ಆಗಲ್ವಾ? ಇಂಥ ತಾಲೂಕಲ್ಲಿ ನಾನು ಒಬ್ಬ ಶಾಸಕ ಆಗಿದ್ದೀನಿ, ಇವ್ರ ಮನೆ ಬಾಗಿಲು ನಾನು ಸವಲತ್ತು ಕೊಡ್ಬೇಕು ಅಂತ. ನಾನೇನಾದ್ರೂ ಈ ತರ ಇದ್ದಿದ್ರೆ ತಾಯಿ ನಿಮ್ ಕೈ ಮುಗಿತೀನಿ, ಇಲ್ಲಿಗೆ ಬರ್ಬೇಡ, ನಾನೇ ಕಳಿಸ್ತೀನಿ ನಿಮ್ಮ ಮನೆ ಬಾಗಿಲಿಗೆ ಅಂತ ಹೇಳ್ತಾ ಇದ್ದೆ. ಅಂತ ಮನಸ್ಥಿತಿ ಬೆಳೆಸ್ಕೊಳ್ರಿ. ಲುಚ್ಚ ಲಫಂಗ ಕೆಲಸಗಳನ್ನ ಮಾಡೋದ್ ಬಿಡ್ರಿ. ಜನ ಊರೂರಲ್ಲಿ ಮಾತಾಡ್ಕೊಂತಿರ್ತಾರೆ. ಒಂದು ಊರಲ್ಲಿ ನರೇಗಾ ಕೆಲಸ ಮಾಡಕ್ಕೆ ಪರ್ಸೆಂಟೇಜ್ ಇಲ್ದಲೆ ಗುದ್ಲಿ ಪೂಜೆ ಬರಲ್ಲ ಅಂತ. ಇದ ರಾಜಕಾರಣ.
ಮಾನ್ಯ ಕಂದಾಯ ಸಚಿವರಿಗೂ ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಾತ್ವಿಕ ಆಕ್ರೋಶ ನಿಮಗೆ ತಟ್ಟುತ್ತೆ. ಸುಮ್ಮನೆ ಬ್ಯಾಗ್ ಹಾಕೊಂಡು ಟ್ರೈನಲ್ಲಿ ಹೋದ್ರೆ ಏನೂ ಆಗಲ್ಲ. ಕಂದಾಯ ಇಲಾಖೆಯಲ್ಲಿ ಆಗ್ತಾ ಇರೋ ಅಕ್ರಮಗಳನ್ನ ನಿಲ್ಸಕ್ಕೆ ಏನಾದ್ರೂ ಮಾಡಿ. ಏನು ಮಾಡಲ್ಲ. ಯಾಕೆ ಏನ್ ಮಾಡ್ತಾರೆ ಅಧಿಕಾರಿಗಳು ಗೊತ್ತು, ರಾಜಕಾರಣಿಗಳಿಗೆ ಹೋಯ್ತಾ ಇರ್ತದೆ ಮಾಮೂಲಿ ಅಂತನ. ರಾಜಕಾರಣಿಗಳು ಕೇಳಲ್ಲ, ಅಧಿಕಾರಿಗಳು ಚೆನ್ನಾಗಿ ಮಾಡ್ತಾ ಇರ್ತಾರೆ ಒಳಗೊಳಗೆ. ಈಗ ಗಳಿಗೆ ಸಿದ್ಧ ಒಳಗೆ ಮೆದ್ದ ಅಂದ್ಬಿಟ್ಟು ಸಿದ್ದರಾಮಣ್ಣಂದು ಏನಿದೆಯಲ್ಲ ಸ್ಟೋರಿ, ಅದನ್ನ ಹೇಳ್ಕೊಂಡು ಹೋದ್ರೆ ಎಲ್ಲೆಲ್ಗೋ ಹೋಗುತ್ತೆ. ಬೇಡ. ಇವತ್ತು ನಮ್ಮ ಏನು ಹಕ್ಕಿದೆ ಆ ಸೋದರಿಗಾಗಿರೋ ಅನ್ಯಾಯನ ಸರಿಪಡಿಸೋವರೆಗೂ KRS ಪಕ್ಷ ಇಲ್ಲಿಂದ ನಿರ್ಗಮಿಸಲ್ಲ, ಇದು ಇಲ್ಲಿಗೆ ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಲೆವೆಲಲ್ಲಿ ಒಂದು ತಂಡ ಕಟ್ಟಿ ನಾವು ಮಾಡ್ತೀವಿ.
ಇನ್ನ ದೊಡ್ಡ ಹೋರಾಟಗಾರ ಹೋಗ್ತಾರೆ.
ನಾವಂತೂ ಸಿದ್ಧರಾಗಿದ್ದೀವಿ. ಪಂಚಾಯತಿನಲ್ಲಿ 10 ರೂಪಾಯಿ ನೆಲ್ಲಿ ಹಾಕಕ್ ದುಡ್ಡಿಲ್ಲ ಅಂತಾರೆ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಕೋಟಿಗಟ್ಟಲೆ ಹೊಡಿತಾರೆ, ದೋಚ್ತಾ ಇರ್ತಾರೆ. ಹೆಂಗ್ ಹೋಗುತ್ತೆ? ಕೇಳಕ್ಕಾಗಲ್ವಾ ಇವರು? ನೀವು ಶಾಸಕರಲ್ವೇನ್ರಿ, ಕೇಳಕ್ಕಾಗಲ್ವಾ ಅದನ್ನ? ಬನ್ನಿ ತೋರಿಸ್ತೀನಿ ಕಣ್ ಮುಂದೆ ಅನ್ಯಾಯಗಳನ್ನ ಎಷ್ಟೊಂದು. ನೀವು ಕೇಳೋದಿದ್ರೆ ಕೇಳಲ್ಲ, ಬೇಕಾಗಿಲ್ಲ. ಜೀವನಗುಡಿಗೆ ಯಾಕೆ ಹೊಡಿತೀರಾ? ನಿಮಗೆ ಬಾಟ್ ತಿನ್ಸೋರವ್ರೆ, ಆರ್ ಹಾಕೋರವ್ರೆ, ಕಟಾಟ್ ಹಾಕೋರವ್ರೆ, ಪಟಾಕಿ ಹೊಡೆಯೋರವ್ರೆ. ಇದು ಜಾಸ್ತಿ ದಿನ ಇರಲ್ಲ. ಈ ತರ ನಂತರ ಸಾತ್ವಿಕ ಆಕ್ರೋಶ ಹೊರ ಹಾಕೋರ್ನ ಕಲೆ ಹಾಕಿ ಮುಂದಿನ ದಿನಗಳಲ್ಲಿ ನಿಮ್ಗೆ ನಿಜಕ್ಕೂ ಐತೆ ಭಾರಿ ಹಬ್ಬ ಅನ್ನೋದನ್ನ ಹಾಗೇ ತಿರುತ್ತೆ. ಈಗ ಆಲ್ರೆಡಿ ನಮ್ಮ KRS ಪಕ್ಷ ಭ್ರಷ್ಟರಿಗೆ ಸನ್ಮಾನ ಒಂದು ಅಭಿಯಾನ ಹಾಕೊಂಡಿದೆ. ಇಲ್ಲಿ ಸೊಸೈಟಿಗಳಲ್ಲಿ ಆಗ್ತಾರೆ ಅನ್ಯಾಯ. ಏನ್ ಒಸಿನ ಒಂದೊಂದು ಕಾರ್ಡ್ಗೆ ಒಬ್ಬೊಬ್ರಿಗೆ 5-5 ಕೆಜಿ ಕಡಿಮೆ ಕೊಡ್ತಾರೆ. ಈಗಲೂ ನಾವು ಬೆಳಗ್ಗೆಯಿಂದ ಸಾಯಂಕಾಲದಾಗ 5-10 ಫೋನ್ಗಳನ್ನ ಅದನ್ನೇ ರಿಸೀವ್ ಮಾಡ್ತಾ ಇದೀವಿ. ಒಂದು ಯೋಗ್ಯತೆಗೆ ಸೊಸೈಟಿಲಿ ಆಗೋ ಅಕ್ರಮಗಳನ್ನ ತಡೆ ಹಾಕಕ್ಕಾಗಲ್ವಲ್ರಿ ರಂಗನಾಥ್? ಯಾಕ್ರಿ ನಿಮ್ಮ ಮತ್ತ ನಿಮ್ಗೆ ಶಾಸಕಗಿರಿ? ಬನ್ರಿ, ಇಲ್ಲೇ ಒಬ್ಬ ಗೋಪಿ ಅಂತ ಅವನೇ, ಹೋಗ್ರಿ ನಮಗೆ ಫೋನ್ ಮಾಡ್ತಾವ್ರೆ, ಸಾರ್ ಒಂದೊಂದ್ ಕಾರ್ಡ್ ಒಂದೊಂದ್ ಕೆಜಿ ಕಮ್ಮಿ ಕೊಡ್ತಾರೆ ಸಾ ಅಂತ ಫೋನ್ ಮಾಡ್ತಾರೆ. ಜನರು ಪುಕ್ಕುಲ್ರು, ವಿಡಿಯೋ ಮಾಡ್ಕೊಳ್ರಪ್ಪ ಅಂದ್ರೆ ಸಾ ನಮ್ ಕಾರ್ಡ್ ಕ್ಯಾನ್ಸಲ್ ಆಗ್ಬಿಡುತ್ತೆ ಅಂತಾರೆ. ಇಂಥ ಜನರನ್ನ ಇಟ್ಕೊಂಡು ನಾವು ಒಂದ್ ಜಾಗೃತಿ ಮೂಡಿಸ್ತಾ ಇದೀವಿ. ಆಗ್ತಾ ಇರೋ ಎಲ್ಲಾ ಇಲಾಖೆಗಳು ಅಕ್ರಮಗಳ ಗೂಡು. ಒಬ್ಬ ರಾಜಕಾರಣಿ ಅಂತೂ ಸಾವಿರಾರು ಕೋಟಿ ಒಂದು ಎಲೆಕ್ಷನ್ ಬರೋದು ಅಂದ್ರೆ ಗುಡ್ ಬಾಚಕ್ಕೆ ಇವ್ರಿಗೆ ಬಾಟ್ ತಿನ್ಸು, ಬಿರಿಯಾನಿ ತಿನ್ಸು, ದುಡ್ಡು ಕಂಚು, ಮತ್ತೆ 5 ವರ್ಷಕ್ಕೆ ಆಗೋಷ್ಟು ದುಡ್ಡು ಮಾಡು, ಇದೇ ಆಗ್ಬಿಟ್ಟೈತಲ್ವಾ? ಆದ್ರೆ ಇದು ನಿಲ್ಲಲ್ಲ. ಇದು ಒಂದಲ್ಲ ಒಂದಿನ ಕಡಿವಾಣ ಬಿದ್ದೇ ಬೀಳುತ್ತೆ ಅಂತ ಹೇಳ್ತಾ ಯಾರಾದ್ರೂ ಮಾತಾಡ್ತೀರಾ ಸರ್? ನೀವ್ ಹೇಳಿ. ಇವರು ನಮ್ಮ ಸ್ನೇಹಿತರು ಬೋರ್ಸಂದ್ರದವರು ಹೇಳ್ತಾರೆ. ಅವರು ಪಾಪ ಬೆಳಗ್ಗೆಯಿಂದ ಕೇಳ್ತಾ ಇದಾರೆ ನಮ್ಮ ವಿಚಾರಗಳನ್ನ. ಅವ್ರಿಗೆ ಒಂದಷ್ಟು ಸಾತ್ವಿಕ ಆಕ್ರೋಶ ಇದೆ, ನಿಮ್ಗೆ ಹೇಳ್ತಾರೆ, ಹೇಳಿ ಏನು ಅಂತ.
ಹೇಳಿ ಹೇಳಿ ಸರ್. ನಾನೀಗ ಯಾವ ತರ ಮಾತಾಡ್ಬೇಕು, ಈ ಅಧಿಕಾರಿಗಳು ಯಾವ ತರ ಮಾತಾಡ್ಬೇಕು ನನ್ಗೆ ಅನ್ಸ್ತಾನೆ ಇಲ್ಲ. ಯಾಕೆಂದ್ರೆ ಇವರೆಲ್ಲ ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರೆ. ಯಾವ ತರ ನಿಂತವ್ರೆ ಅಂದ್ರೆ ಅವ್ರವ್ರ ಜಾಗದಲ್ಲಿ ಇನ್ನೊಬ್ರನ್ನ ಯಾರೋ ಕುಡ್ಸ್ಕೊಂಡು ಏನೇನೋ ವ್ಯವಹಾರ ಮಾಡಕ್ ಹೊರಟ್ಬಿಟ್ಟವ್ರೆ. ಇಂಥ ರಾಜಕೀಯದವರು ಮತ್ತೆ ಅಧಿಕಾರಿಗಳು ಯಾಕಿರ್ಬೇಕಿಲ್ಲಿ?
ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್, ಎಲ್ಲದಕ್ಕೂ ಕಾರಣ ರಾಜಕಾರಣ ಅಂತನ.
ಯಾಕಿರ್ಬೇಕಿಲ್ಲಿ? ಇದು ನಾನೊಬ್ಬ ಬೆಳೆದಿದ್ದೀನಿ, ನಾನೊಬ್ಬ ರಾಜಕೀಯ ಮಾಡ್ಕೊತೀನಿ ಬಿಡ್ರಿ, ಇವರೆಲ್ಲ ಯಾಕೆ ಬೇಕು? ಈ ಕಾನೂನು ಅನ್ನೋದು ಯಾಕೆ ಬೇಕು? ಇದನ್ನ ಇವತ್ತು ಬೋರ್ಡ್ ನೋಡಿ, ನಿಮ್ಗೆ ನಾಚಿಕೆ ಆಗುತ್ತೆ, ನಿಮ್ಗೆ ನಾಚಿಕೆ ಆಗುತ್ತೆ ಸಚಿವರೇ. ನೋಡ್ರಿ ಈ ಬೋರ್ಡ್ ನೋಡ್ಕೊಡ್ರಿ. ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ಹೇಳೋರು ಕೇಳೋರು ಯಾರು ಇಲ್ವಾ? ಮತ್ತೆ ಯಾಕ್ರಿ ಇಷ್ಟೊಂದೆಲ್ಲ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿ ಇದು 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 ಯಾಕ್ರಿ ಇದು ಮಿನಿ ವಿಧಾನಸೌಧ ತರ ಕಾನೂನು ಅಡಿಯಲ್ಲಿ ಯಾಕೆ ಇಕ್ಕಡವ್ರು ಇದನ್ನ?
ಲೂಟ್ ಮಾಡ್ಕೊಳಕ್ಕೆ.
ಯಾಕೆ ಇಕ್ಕಡವ್ರೆ?
ಒಂದು ಪ್ರಜಾಪ್ರಭುತ್ವದ ಒಂದು ವ್ಯವಹಾರನೇ ಇಲ್ವಾ ಇಲ್ಲಿ? ಮೂಲ ಹಕ್ಕುಗಳು ನಾವು ನಮ್ಗೇನು ಹಕ್ಕುಗಳೇ ಇಲ್ವಾ? ಓಟಿನ ದಿವಸ ಬರ್ತೀರಲ್ವಾ ಓಟ್ ಹಾಕಿ ಅಂತ? ಓಟ್ ಹಾಕ್ಸೋಕೆ ಗೆಲ್ಸ್ಕೊಂಡೋದ್ಮೇಲೆ ನಮ್ಗೆಲ್ಲ ಕಷ್ಟ ಸುಖ ಯಾರು ಕೇಳ್ತಾರೆ? ಯಾರು ಕೇಳ್ತಾವ್ರೆ ಇಲ್ಲಿ? ಒಂದು ಹೆಣ್ಮಗು ನೆನ್ನೆ ದಿವಸ ಒಂದು ನೆನ್ನೆ ದಿವಸದಿಂದ ಕೂತಿದೆ ಅಂದ್ರೆ ಯಾರು ಕೇಳೋರ ಇಲ್ವಾ? ನೀರ್ ಕುಡ್ದ, ಊಟ ಮಾಡ್ದ, ಏನ್ ಕೂತದೆ ಹೆಣ್ಮಗ?
ಅವ್ರ ಅಪ್ಪನ ಆಸ್ತಿ ತಗೊಳಕ್ಕೆ
ಅವರ ತಂದೆಯ ಅವರಪ್ಪನ ಆಸ್ತಿ ತಾಣಕ್ಕೆ ಕೂತಿರೋದು, ಬೇರೆ ಆಸ್ತಿ ಹೊಡೆಯಕ್ಕಲ್ಲ. ನೀವು ಸುಳ್ಳು ಸುಳ್ಳು ಏನಾದ್ರು ಕೂಡ ಅಧಿಕಾರಿಗಳೆಲ್ಲ ದುಡ್ಡು ಕೊಟ್ಟು ದುಡ್ಕೊಂಡು ಒಗಳಾಕೊಂಡು ಈ ತರ ಮಾಡ್ಕೊಂಡ್ರೆ ಕಾನೂನೆಲ್ಲ ಹೋಗ್ತದೆ. ಡಾಕ್ಟರ್ BR Ambedkar ಏನಂತ ಕಾನೂನು ಬರ್ದವ್ರೆ? ಏನ್ ಮಾಡ್ದವ್ರೆ? ಆ ಕಾನೂನು ಅಡಿಗಟ್ಟಲ್ಲಿ ಇದ್ದೀರಾ ನೀವು? ನೀವಿದ್ದೀರಾ? ಇದ್ದೀರಿ, ಈ ತರ ಎಲ್ಲ ಕೆಲಸ ಮಾಡ್ತಿರಲಿಲ್ಲ. ದಯವಿಟ್ಟು ಏನ್ ಅನ್ಯಾಯ ಇದೆ ಆ ಹೆಣ್ಮಗಿಗೆ ದಯವಿಟ್ಟು ಏನೇ ತಪ್ಪಿರಬಹುದು ನ್ಯಾಯ ಕೊಡಿಸಿ. ದಯವಿಟ್ಟು ಹೇಳ್ತಿದ್ದೀನಿ, ಸಾರಿ ಸಾರಿ ಹೇಳ್ತೀನಿ, ದಯವಿಟ್ಟು ನ್ಯಾಯ ಕೊಡಿಸಿ. ನ್ಯಾಯ ಕೊಡ್ಲಿಲ್ಲ ಅಂದ್ರೆ ತಹಸೀಲ್ ಆಫೀಸ್ಗೆ ನಾನು ಬೀಗ ಹಾಕ್ತೀನಿ ಬೇಕಾರೆ. ನಾನು ಪ್ರಜಾಪ್ರಭುತ್ವ, ನಮ್ದು ಹಕ್ಕಿದೆ.
ಹಾಕಲ್ ಹಾಕ್ಲಿ ಕೇಸ್ ಆಮೇಲೆ. ಸರ್, ಈಗ ಬಂಧುಗಳೇ ಇಷ್ಟು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ. ಆ ಹೆಣ್ಮಗ್ಳಿಗೆ ನ್ಯಾಯ ಸಿಗೋವರೆಗೂ ಸದಾ ಹೆಣ್ಮಕ್ಳು ಇಲ್ಲಿಂದ ಹೋಗೋದಿಲ್ಲ. ಆ ಹೆಣ್ಮಗ್ಳಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಅದಕ್ಕೆ ನೇರ ಹೊಣೆ ಶಾಸಕರು, ಈ ಕಾನೂನು,
ಜಿಲ್ಲಾಡಳಿತ,
ಇಲ್ಲಿ
ಜಿಲ್ಲಾಡಳಿತ.
ತಾಲೂಕಾಡಳಿತ,
ಜಿಲ್ಲಾಡಳಿತ, ತಾಲೂಕು ಕಚೇರಿಗಳಲ್ಲಿ ಯಾರು ಒಳಪಟ್ಟಿರ್ತಾರೋ ಅವ್ರಿಗೆ
ಆ ಹೆಣ್ಮಗ್ಳು ಸದಾ ನಿನ್ನೆಯಿಂದ ಸದಾ ಕೂತಿದ್ರು ಸದಾ ಇಲ್ಲಿ ಆ ಹೆಣ್ಮಗ್ಳಿಗೆ ಬೋತಕ್ ಹೋಗಿ ಏನಾಗಿದೆ ಅಂತ ಬಂದು ಕೇಳಿಲ್ಲ ಅವ್ರಿಗೆ. ನೀವ್ ಇಲ್ಲಿ ಕೂತ್ಕೋಬಾರ್ದು,
ಯಾರಾದ್ರೂ ಒಂದು ಅಧಿಕಾರಿಗಳು
ಬರೀ ಎಬ್ಬರ್ಸೋದ್ರಲ್ಲೇ ಇದ್ದಾರೆ.
ಬರೇ ಎದ್ದೋಗಿ ನೀವು ಇಲ್ಲಿ ಹೋರಾಟ ಮಾಡಬಾರ್ದು ಅಂತ, ಹೋರಾಟ ಮಾಡಬೇಡ ಅಂತ ಹೇಳಕ್ ಇವ್ರು ಯಾರು?
ಹೋರಾಟ ಮಾಡಬೇಡಿ, ಹೋರಾಟ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾರೆ.
ನನ್ನ ಹಕ್ಕು ಹೋರಾಟ ಮಾಡ್ಲಿಕ್ಕೆ, ನನ್ನ ಹಕ್ಕು ಹೋರಾಟ ಮಾಡ್ಲಿಕ್ಕೆ ಪ್ರಜಾಪ್ರಭುತ್ವದ ಎಲ್ಲರಿಗೂ ಸದಾ ಹಕ್ಕಿದೆ, ಮಾಡ್ಲಿ. ಆ ಹೆಣ್ಮಕ್ಳಿಗೆ ಏನಾದ್ರು ಸಮಸ್ಯೆ ಆಗ್ಲಿ ನ್ಯಾಯ ಸಿಗ್ಬೇಕು ಹೆಣ್ಮಕ್ಳಿಗೆ, ಅಲ್ಲಿವರೆಗೂ ಹೆಣ್ಮಕ್ಳು ಎದ್ದೋಗೋದಿಲ್ಲ.
ಮನೆ
ಮುಗಿಸಿರ.
ಕೊನೆಯದು ಒಂದೇ ಮಾತು.
ತಹಸೀಲ್ದಾರ್ ನಮ್ ಸಮಸ್ಯೆ ಏನು ಅಂತಾನೆ ಕೇಳಕ್ ರೆಡಿ ಇಲ್ಲ ಸರ್.
ಕೇಳ್ತಾರೆ ಎಲ್ಲ ಜನ ಬೆಂಬಲ, ಜನ ಇದ್ರೆ ಕೇಳ್ತಾರೆ.
ಕೇಳಕ್ ಬಂದು ಬೆಳಗ್ಗೆ ಬಂದು ಏನಮ್ಮ ನಿನ್ ಸಮಸ್ಯೆ ಏನು ಅಂತ ಕೇಳ್ತಿಲ್ಲ. ನೀನ್ ಯಾರಮ್ಮ ಇಲ್ಲಿ ಕುತ್ಕೊಳಕ್ ಹೇಳಿದ್ದು, ಬಂದು ಇಲ್ಲಿ ಟಾರ್ಪಲ್ ಹಾಕೊಂಡ್ ಕುತ್ಕೊಬಿಟ್ಟಿದ್ಯಾ, ಹೋಗೋ ಬರೋ ಪಬ್ಲಿಕ್ಗೆ ತೊಂದ್ರೆ ಆಯ್ತದೆ, ತೊಂದ್ರೆ ಪಬ್ಲಿಕ್ ತೊಂದ್ರೆ ಆಯ್ತದೆ ಅಂತ ಯಾರು ಹೇಳಿದಾರೆ ಮೇಡಮ್? ನಿಮ್ಗೆ ಏನಾದ್ರು ಕಂಪ್ಲೇಂಟ್ ಬಂದಿದೆ ಅಂತ ಕೇಳಿದ್ರು ಸಹ ನಿಮ್ಗೇನ್ ಕೊಡ್ಬೇಕು ಅನ್ನೋದು ನಾನೇ ಕೊಡ್ತೀನಿ ಇವತ್ತ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ನ, ನಿಮ್ಮನ್ನ ಅರೆಸ್ಟ್ ಮಾಡಿಸ್ತೀನಿ, ನಿಮ್ಮನ್ನ ಒಳಗಡೆ ಹಾಕಿಸ್ತೀನಿ
ಯಾರಪ್ಪನ ಮನೆ ಆಸ್ತಿ ಅಲ್ಲ ಇದು, ಸಾರ್ವಜನಿಕರ
ಮಾಡಿ, ತೊಂದರೆ
ಅಂತ
ಆಸ್ತಿ ಇದು.
ಇಲ್ಲ.
ಈ ತರ ಹೇಳ್ತಾ ಇದ್ದಾರೆ, ಉಲ್ಟಾ ಹೇಳ್ತಿದ್ದಾರೆ. ಹಾ ಮೇಡಮ್, ನಮ್ಮ
ಕೊನೆದು ಒಂದೇ ಒಂದ್ ನಿಮಿಷ, ಕೊನೆಗೆ ಕನ್ಕ್ಲೂಷನ್ ಮಾಡ್ಬಿಡ್ತೀನಿ. ಮೂಲ ಸಮಸ್ಯೆ ಇರೋದು ರಾಜಕಾರಣದಲ್ಲಿ. ದಯವಿಟ್ಟು ನಿಮಗೆಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ ಊರಲ್ಲಿ ಒಬ್ಬ ಬೂತ್ ಏಜೆಂಟ್ ಅಂತ ಇರ್ತಾನೆ. ಆ ಬೂತ್ ಏಜೆಂಟ್ ಬರ್ತಾನೆ, ಓಟ್ ಹಾಕ್ರಕ, ನಮ್ಮ ಅನ್ಕರಣ, ನಮ್ಮ ಪಕ್ಷ ಸಂವಿಧಾನ ಉಳಿಸ್ತೀನಿ ಅಂತ ಒಬ್ಬ, ಧರ್ಮ ಉಳಿಸ್ತೀನಿ ಅಂತ ಒಬ್ಬ. ಕಾಲಲ್ಲಿರುವ ಕೈಗೆ ತಗೊಂಡು ಕೇಳಿ, ತಾಲೂಕ್ ಆಫೀಸಲ್ಲಿ ಲಂಚ ನಡೀತಾ ಇದೆ, ನರೇಗಾದಲ್ಲಿ ಲೂಟಿ ನಡೀತಾ ಇದೆ, ಹಾಸ್ಪಿಟಲ್ ಡಾಕ್ಟರ್ ಇಲ್ಲ, ಮೆಡಿಸಿನ್ ಇಲ್ಲ, ತಾಲೂಕ್ ಕಚೇರಿನಲ್ಲಿ ಒಬ್ಬನು ಲಂಚ ಇಲ್ದಲ್ಲಿ ಕೆಲಸ ಮಾಡಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಬೂಟ್ ಕಾಲಲ್ಲಿ ಒತ್ ಕಳಿಸ್ತಾರೆ, ಕೇಸ್ ಹಾಕಲ್ಲ, ಏನಿಲ್ಲ. ಇವೆಲ್ಲ ನ್ಯಾಯ ಕೇಳ್ರು ಫಸ್ಟ್ ಬೇಕುಗಳ.
ಸ್ಕೂಲಲ್ಲಿ ಒಂದು ಬಾತ್ರೂಮ್ ಇಲ್ಲ.
ಸ್ಕೂಲ್ಗಳಲ್ಲಂತೂ ಕನ್ನಡದ ಮಾಸ್ಟರ್ ಇದ್ರೆ ಸಮಾಜದ ಮಾಸ್ಟರ್ ಇಲ್ಲ, ಸಮಾಜದ ಮಾಸ್ಟರ್ ಇಂಗ್ಲೀಷ್ ಮಾಸ್ಟರ್ ಇಲ್ಲ, ಚಿತ್ರನೇ ಬಿದ್ದು ಉದುರ್ತಾ ಇರುತ್ತೆ. ಹೇಳೋದ್ ಮಾತ್ರ ಸಂವಿಧಾನ ರಕ್ಷಿಸ್ತೀವಿ ಅಂತ ಒಬ್ರು, ಧರ್ಮ ರಕ್ಷಿಸ್ತೀವಿ ಅಂತ ಒಬ್ರು, ಇಬ್ರು ಎರಡನ್ನೂ ಹಾಳು ಮಾಡ್ತಾ ಇದಾರೆ. ದಯವಿಟ್ಟು ಊರಿಗೊಬ್ಬೊಬ್ಬರಾದ್ರೂ ಹೋರಾಟಕ್ಕೆ ಮುನ್ನುಗ್ಗಿ ಮುಂದಿನ ದಿನಗಳಲ್ಲಿ ಎಲ್ಲ ಚುಟ್ಕಿ ಹೊಡೆದ್ರಲ್ಲಿ ಸರಿ ಮಾಡ್ಬೋದು. ವ್ಯವಸ್ಥೆ ಹಾಳಾಗಿರೋದು ಹೇಳೋರಿಲ್ಲ ಕೇಳೋರಿಲ್ಲ, ಹೇಳೋರು ಕೇಳೋರು ಒಬ್ಬೊಬ್ರು ಹೋದ್ರೆ ಬಡ್ದಾಕೊಂಡ್ಬಿಡ್ತಾರೆ. ದಯವಿಟ್ಟು ಒಂದು ಗುಂಪು ಕಟ್ಕೊಳ್ಳಿ, ಪ್ರಶ್ನೆ ಮಾಡೋಣ, ದಯವಿಟ್ಟು ಜಾಗೃತರಾಗಿ ನಮ್ಮಂತ ಗುಂಪಿಗೆ ಸೇರಿ. ಯಾಕಂದ್ರೆ ನ್ಯಾಯ ನೀತಿ ನಿಷ್ಠೆಯಿಂದ ಬಡ್ದಾಡ್ತಿರೋದು, ಪ್ರಾಮಾಣಿಕವಾಗಿ ಪರಿಶುದ್ಧವಾಗಿ ಬಡ್ದಾಡ್ತಿರೋದು ನಾವು ಒಬ್ರೇನೆ. ಮಿಕ್ಕರೆಲ್ಲ ಹೋರಾಟಕ್ಕೆ ಬರ್ತಾರೆ, ಮಾರಾಟ ಆಗ್ಬಿಡ್ತಾರೆ. ನಾವು ಕಳೆದ 5 ವರ್ಷದಿಂದನ ನಮ್ಗೆ ಏನ್ ಅನಿಸ್ತದ ಗಾಂಧಿ ಮಾರ್ಗದಲ್ಲಿ, ಅಂಬೇಡ್ಕರ್ ಮಾರ್ಗದಲ್ಲಿ, ಕುವೆಂಪು ಏನ್ ಹೇಳಿದಾರೆ, ಬಸವಣ್ಣ ಹೇಳಿದಾರೆ, ಅವ್ರದ ಒಂದು ನೈಜ ತಳಹದಿನಲ್ಲಿ ನಾವು ಸಾಕ್ತಾ ಇದೀವಿ. ಯಾಕಂದ್ರೆ ಸಾರ್ವಜನಿಕ ಸೇವೆಗೆ ಯಾವನ್ ಗೊತ್ತನೋ ಅವರೆಲ್ಲ ನಿಸ್ವಾರ್ಥವಾಗಿ ಪ್ರಾಮಾಣಿಕವಾಗಿ ಸರಳವಾಗಿ ಬದುಕಬೇಕು ಅಂತಾರೆ ಗಾಂಧಿ. ಇವತ್ತು ಯಾವ ನನ್ನ ಮಗ ಬದುಕ್ತಾವನೆ ಸಾರ್ವಜನಿಕ ಸೇವೆನಲ್ಲಿ? ಒಬ್ಬೊಬ್ಬ ರಾಜಕಾರಣಿನೂ ಫಾರ್ಚುನರ್ ಕಾರು 8 ಗಂಟೆ ಮೇಲೆ ಎಲ್ಲೋಯ್ತಾನೆ ಅಂತಾನೆ ಗೊತ್ತಿಲ್ಲ. ಎಲ್ಲಿ ನಿಸ್ವಾರ್ಥ? ಇಡೀ ಬಂಡೆ ಗೋಮಾಳ ಕೆರೆ ಕುಂಟೆಗಳೆಲ್ಲ ಅವ್ರ ಹೆಸರಿಗೆ ಆಗೋದು.
ಕಮ್ಮಿ ಮಾಡ್ಬೇಕು ಎಲ್ಲಾರು ಬೇಕಾದಂಗ.
ಒಬ್ಬ ರೈತ ದಾಖಲೆ ಹಿಡ್ಕೊಂಡು ಬರ್ತಾನೆ ಪ್ಲಾಸ್ಟಿಕ್ ಕವರ್ ಅಲ್ಲಿ ಅವನ ಹೆಸರಿಗೆ, ಅವನು ತಲತಲಮಾಂತರದಿಂದ ಉಳ್ತಾರ ಜಮೀನಿಗೆ ದಾಖಲೆ ಮಾಡ್ಕೊಳಕ್ಕೆ. ನಿನ್ನೆ ಮೊನ್ನೆ ಬಂಡೆ ಗೋಮಾಳದ ಲೂಟಿ ಹೊಡೆದ್ಬಿಟ್ಟು ಡಾಕ್ಯುಮೆಂಟ್ಸ್ ಮಾಡ್ಕೊಂಡ್ಬಿಟ್ಟು ಲೋನು ತಗೊಂಡ್ಬಿಟ್ಟವ್ರೆ ಈ ಮನೆ ಹಾಳರು, ಕಳ್ಳರು, ಸುಳ್ರು, ಕದಿಮರು, ಲುಚ್ಚ ಲಫಂಗಗಳು, ರಾಜಕಾರಣಿಗಳು, ರಾಜಕಾರಣಿಗಳಿಂದ ಅಲಿತಾ ಇರೋ ಹಲ್ಕಟ್ಗಳು. ಒಂಥರ ಏನ್ ಹೇಳ್ಬೇಕು ನಮ್ಗೆ, ನಮ್ ಬೈಬಾರ್ದು, ನಾವೆಲ್ಲರೂ ಸೋದರರು ಅಂತ ಹೇಳ್ತದೆ ಒಂದ್ ಕಡೆ ಗಾಂಧಿ ಮಾರ್ಗ. ಆದ್ರೆ ಸಾತ್ವಿಕ ಆಕ್ರೋಶ ಆ ಮಟ್ಟದಲ್ಲಿದೆ ಸ್ವಾಮಿ, ನಮ್ಗೆ ಆ ಮಟ್ಟದ ಸಾತ್ವಿಕ ಆಕ್ರೋಶ ಇದೆ. ಆದ್ರೆ ದಯವಿಟ್ಟು ಬದಲಾಗಿ ಈ ಆಕ್ರೋಶ ಪಡೆದೆದ್ದೊಳ ಮುಂಚೆ ಎಲ್ಲರೂ ಬದಲಾಗಿ ನ್ಯಾಯಯುತವಾಗಿ ಏನ್ ಜನಸಾಮಾನ್ಯರಿಗೆ ಸಲ್ಬೇಕು ಅದನ್ನ ಮಾಡಿ. ರಾಜಕಾರಣಿಗಳು ಅಷ್ಟೇನೆ, ದಯವಿಟ್ಟು ಬದಲಾಗಿ. ಯಾವನೋ ಬಾಟ್ ತಿಂದೋನಿಂದ ಎಷ್ಟ್ ಸಲಿ ಹೋಯ್ತೀರಾ, ಇವತ್ತಲ್ಲ ನಾಳೆ ಅದು ಆ ಭೋಗ ನಡೆಯಲ್ಲ ಸ್ವಾಮಿ. ತ್ಯಾಗಕ್ಕೆ ಒಂದಲ್ಲ ಒಂದಿನ ಬರ್ಲೇಬೇಕು. ಸತ್ಯಯುತ ಬದುಕು ಯಾವ್ದು ಅದಕ್ಕೆ ಒಳ್ಕಳಿ. ಹಣ ಏನ್ ತಿನ್ಕೊಂಡು ಹೋಯ್ತೀರಾ ಗುಂಡಿ ಮೇಲೆ ಹಾಕ್ಸ್ಕೊಂಡು, ಸತ್ತಾಗ ಒಳ್ಳೆ ಜನ ಕಣ್ರಿ ಇವ್ನು ಒಳ್ಳೆಯವನು ಅಂತ ಹೇಳ್ಬೇಕಾಯ್ತು. ಅದೇ ನಿಜವಾದ ಬದುಕು ಅಂತ ಹೇಳ್ತಿರೋದು. ಎಲ್ಲಾ ಧರ್ಮದ ಎಲ್ಲಾ ಬುಕ್ನ ಸಾರ ಅದ್ರಲ್ಲೇ ಅಡಗಿರೋದು. ಒಳ್ಳೆ ಮನ್ಸ ಕಣ್ರಿ ಸತ್ತೋದ ಅಂತ ಅಷ್ಟ್ ಅನ್ಸ್ಕೊಳ್ರಪ್ಪ. ನಿಮ್ ನಮ್ಗೇನು ಇಲ್ಲ, ನೀವು ಮಾಡ್ರಿ ಬೇಕಾದ್ರೆ ನಿಮ್ಮಿಂದಲೇ ಬರ್ತೀವಿ, ನೀವೇ ಜೈಕಾರ ಆಗ್ತೀವಿ, ಬನ್ನಿ. ತಾಲೂಕ್ ಆಫೀಸಲ್ಲಿ ಏನ್ ನಡೀತದೆ ನೋಡಿ, ಪೊಲೀಸ್ ಸ್ಟೇಷನ್ ಏನ್ ನಡೀತದೆ ನೋಡಿ, ಹಾಸ್ಪಿಟಲ್ ಅಲ್ಲಿ ಬಾತ್ರೂಮ್ ಅಲ್ಲಿ ಬಕೆಟ್ ಅವ ನೋಡಿ, ತೊಳೆದವ್ರ ಇಲ್ವಾ ನೋಡಿ, ಇದನ್ನೆಲ್ಲ ಮಾಡಿ. ಅವಾಗ ನಿಮ್ಮನ್ನ ಬೇಕಾದ್ರೆ ತಲೆ ಮೇಲೆ ಒತ್ತು ಮೆರೆಸ್ತೀವಿ, ಜನನು ಕರ್ಕೊಂಬಂದು ನಿಮ್ಗೆ ಕೊಡ್ತೀವಿ, ಇವ್ನ್ ಮಾಡ್ತಾನೆ ನೋಡೋಣ, ಇವ್ನ್ ಮಾಡ್ತಾನೆ ಅಂತ. ದಯವಿಟ್ಟು ಬದಲಾಗ್ಬೇಕು, ಇವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ, ಈ ನ್ಯಾಯ ಸಿಗೋವರೆಗೂ ಹೀಗೆ ನಮ್ಮ ಹೋರಾಟ ಮುಂದುವರಿತೆ ಅಂತ ಹೇಳ್ತಾ ನಾವು ಮುಗಿಸ್ತೀವಿ, ಕಟ್ ಮಾಡೋಣ.